ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅನ್ನು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಯಾವಾಗ ನಾನು ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗೆಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ವೀಡಿಯೋಸ್ನ ನೋಡ್ಬೋದು. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಏನೇ ಹೊಸ ಅಪ್ಡೇಟ್ ಬರಲಿ ಅಥವಾ ಯಾವುದೇ ಹೊಸ ಯೋಜನೆಗಳು ಬರಲಿ, ಅದ್ರ ಬಗ್ಗೆ ಡೀಟೇಲಾಗಿ ವೀಡಿಯೋಸ್ನ ನೋಡ್ಬೋದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಹಾಗೆ ನಾನು ಮಾಡ್ತಿರುವಂತಹ ವೀಡಿಯೋಸ್ ಇಷ್ಟ ಆಗ್ತಿದೆ, ಇನ್ಫಾರ್ಮೇಟಿವ್ ಇದೆ, ಯೂಸ್ಫುಲ್ ಆಗ್ತಿದೆ ಅಪ್ಪ ಅಂತಂದರೆ ದಯವಿಟ್ಟು ವೀಡಿಯೋಸ್ ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನಂಗೆ ಇನ್ನೂ ಕೂಡ ಮೋಟಿವೇಶನ್ ಸಿಗತ್ತೆ. ಇದೇ ರೀತಿ ಹೆಚ್ಚು ಹೆಚ್ಚು ವೀಡಿಯೋಸ್ನ ಮಾಡ್ತಾನೆ ಇರ್ತೀನಿ. ಬನ್ನಿ, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಎಸ್, ನೀವು ತಮ್ಮನೇಲಿ ನೋಡಿರೋ ಹಾಗೆ ಜುಲೈ 1 ಅಂದರೆ ಇವತ್ತಿಂದ ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಪ್ರತಿ ತಿಂಗಳು ಮೊದಲನೇ ಡೇಟ್ ಬಂದ ಕೂಡಲೇ ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಚೇಂಜ್ ಮಾಡ್ತಾ ಇರ್ತಾರೆ ಸರ್ಕಾರದಿಂದ. ಅದನ್ನು ತಿಳ್ಕೊಳೋದು ತುಂಬಾ ಮುಖ್ಯ ಆಗುತ್ತೆ. ಯಾಕಂದರೆ ನೀವು ಕೂಡ ಅದನ್ನ ಫಾಲೋ ಮಾಡಬೇಕು, ಇಲ್ಲಾಂದರೆ ಅದಕ್ಕೆ ಆಗಿರುವಂತಹ ಚೇಂಜಸ್ನ ಮಾಡ್ತಿರ್ತಾರೆ. ಈಗ ಬ್ಯಾಂಕ್ ಟ್ರಾನ್ಸಾಕ್ಷನ್ಗಳಲ್ಲಾಗಿರ್ಬೋದು ಅಥವಾ eKYC ಬಗ್ಗೆ ಆಗಿರ್ಬೋದು, ಕೆಲವು ಚೇಂಜಸ್ನ ತಂದಿದ್ದಾರೆ. ಅದೇನು ನಾನು ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ತುಂಬಾ ಇಂಪಾರ್ಟೆಂಟ್ ವಿಷಯ. ಬನ್ನಿ, ಒಂದಾದ್ಮೇಲೆ ಒಂದು ನೋಡ್ಕೊತ ಹೋಗೋಣ. ಮೊದಲನೇದು ATM card ಬಗ್ಗೆ. ನೀವೆಲ್ಲರೂ ಕೂಡ ATM card use ಮಾಡ್ತಾ ಇರ್ತೀರಾ. ಪ್ರತಿಯೊಂದು ಬ್ಯಾಂಕ್ಗಳಲ್ಲೂ ಕೂಡ ಎಷ್ಟೆಷ್ಟು ಟ್ರಾನ್ಸಾಕ್ಷನ್ಸ್ ಫ್ರೀ ಆಗಿರುತ್ತೆ ಅನ್ನೋದು ಇರುತ್ತೆ. ಬಟ್ ಇವಾಗ ಅಂದರೆ ಇವಾಗ ಜುಲೈ 1ರಿಂದ ಕೆಲವು ಚೇಂಜಸ್ನ ತಂದಿದ್ದಾರೆ. ಏನಪ್ಪ ಅಂತಂದರೆ, ನೀವು ಇವಾಗ ನಿಮ್ಮ ಬ್ಯಾಂಕಲ್ಲಾಗಿರ್ಬೋದು ಅಥವಾ ಇವಾಗ ಎಮರ್ಜೆನ್ಸಿ ನಿಮ್ಮ ಬ್ಯಾಂಕಿಂದ ATM ಸಿಕ್ಕಿರಲ್ಲ, ಬೇರೆ ATM ಇದರಲ್ಲಿ ನೀವು ವಿತ್ಡ್ರಾ ಮಾಡ್ಕೊಂಡಿರ್ತೀರ. ಇವಾಗ ಆ ಟ್ರಾನ್ಸಾಕ್ಷನ್ಗಳ ಮೇಲೆ ಒಂದು ರೂಲ್ಸ್ನ ಚೇಂಜ್ ಮಾಡಿದ್ದಾರೆ. ಏನಪ್ಪ ಅಂತಂದರೆ, ನೀವು ATM ಕಾರ್ಡನ್ನ ಯೂಸ್ ಮಾಡ್ತಿದ್ದೀರಾ ಅಂದರೆ, ನೀವು ಸಿಟಿನಲ್ಲಿದ್ದೀರಾ ಅಂತಂದರೆ ನಿಮಗೆ ಪ್ರತಿ ತಿಂಗಳು 3 ಫ್ರೀಯಾಗಿ ಟ್ರಾನ್ಸಾಕ್ಷನ್ ಮಾಡ್ಬೋದು. ನೀವು ಹಳ್ಳಿಗಳಲ್ಲಿದ್ದೀರಾ ಅಂತಂದರೆ ನೀವು ಫ್ರೀಯಾಗಿ 5 ಸತಿ ಟ್ರಾನ್ಸಾಕ್ಷನ್ ಮಾಡ್ಬೋದು. ಈಗ ನೀವು ಸಿಟಿನಲ್ಲಿ ಇದ್ದೀರಾ ಅಂತಂದರೆ 3 ಸತಿ ನೀವು ಯಾವ ಬ್ಯಾಂಕ್ ATM ಅಲ್ಲಾದರೂ ಕೂಡ ಹಣನ ವಿತ್ಡ್ರಾ ಮಾಡಬಹುದು. ನೀವು 4ನೇ ಸತಿ ಏನಾರ ಮಾಡ್ತಾ ಇದ್ದೀರಾ, ಒಂದು ತಿಂಗಳಲ್ಲಿ 3 ಸತಿ ಆಗೋಗ್ಬಿಟ್ಟಿದೆ, 3 ಸತಿ ಫ್ರೀಯಾಗಿ ನೀವು ಎಷ್ಟು ಬೇಕೋ ಅಷ್ಟು ಹಣನ ಡ್ರಾ ಮಾಡ್ಬೋದು. ಯಾವುದೇ ರೀತಿ ಎಕ್ಸ್ಟ್ರಾ ಹಣ ಕಟ್ಟಾಗೋದಿಲ್ಲ. ಅಕಸ್ಮಾತ್ ಏನಾದ್ರು 4ನೇ ಸತಿ ನೀವು ಮತ್ತೆ ಟ್ರಾನ್ಸಾಕ್ಷನ್ ಮಾಡ್ತಿದ್ದೀರಾ ATM ಇದರಲ್ಲಿ ಅಂದರೆ ನಿಮಗೆ 23 rupees plus GST ಸೇರಿ ನಿಮಗೆ ಅಮೌಂಟ್ ಕಟ್ಟಾಗುತ್ತೆ. ಪ್ರತಿ ಟ್ರಾನ್ಸಾಕ್ಷನ್ ಮೇಲೂ ಕೂಡ ಕಟ್ಟಾಗುತ್ತೆ. ಈಗ 4ನೇ ಸತಿ ಮಾಡಿದ್ದೀರಾ, ಈಗ 23 ರುಪೀಸ್ ಕಟ್ಟಾಗಿ GST 23 rupees plus GST ಕಟ್ಟಾಗುತ್ತೆ. ಈಗ ಮತ್ತೆ ನೆಕ್ಸ್ಟ್ ಡೇ ಫಿಫ್ತ್ ಟೈಮ್ ನೀವು ಟ್ರಾನ್ಸಾಕ್ಷನ್ ಮಾಡ್ತಿದ್ದೀರಾ ಅಂದರೆ ಮತ್ತೆ 23 ರೂಪಾಯಿ ಪ್ಲಸ್ GST tax, ಆ ಥರ ಪ್ರತಿ ಟ್ರಾನ್ಸಾಕ್ಷನ್ ಮೇಲೂ ಕೂಡ ಕಟ್ಟಾಗುತ್ತೆ. ನೀವು ಹಳ್ಳಿಗಳಲ್ಲಿ ಇದ್ದೀರಾ ಅಂತಂದರೆ 5 ಟೈಮ್ಸು, ನೀವು ಮತ್ತೆ 6th time ಮಾಡಿದ್ರೆ ನಿಮಗೂ ಕೂಡ ಸೇಮ್ ಅಮೌಂಟ್ನೇ ಚಾರ್ಜ್ ಮಾಡ್ತಾರೆ. ಹಾಗಾಗಿ ಹುಷಾರಾಗಿ ATM ಕಾರ್ಡ್ಗಳನ್ನ ಯೂಸ್ ಮಾಡ್ಕೊಳ್ಳಿ. ಇದು ATM card ಬಗ್ಗೆ ಆಯಿತು. ನೆಕ್ಸ್ಟ್ ಏನಪ್ಪ ಅಂತಂದರೆ, ಇವಾಗ ನೀವು ನಿಮ್ಮ ಮಕ್ಕಳಿಗೆ ನೀವು ಬ್ಯಾಂಕ್ ಅಕೌಂಟ್ನ ಓಪನ್ ಮಾಡಿ ಕೊಟ್ಟಿರ್ತೀರ ಅಂದ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಮಕ್ಕಳಿಗೆ 10+ ಇಯರ್ಸ್ ಆಗಿದೆ, 11 ಇಯರ್ಸ್, 12 ಇಯರ್ಸ್ ಆಯಿತು ಅಂತಂದರೆ, ನಿಮ್ಮ ಮಕ್ಕಳ ಹೆಸರಲ್ಲೂ ಕೂಡ ನಿಮಗೆ ಡೆಬಿಟ್ ಕಾರ್ಡ್ ಅಂದರೆ ATM ಕಾರ್ಡ್ನ ಕೊಡ್ತಾರಂತೆ. ಇಷ್ಟು ದಿನ ಇರಲಿಲ್ಲ, ಇವತ್ತಿಂದ ಅಂದರೆ ಈ ಜುಲೈ 1ರಿಂದ ಈ ರೂಲ್ಸ್ನ ಜಾರಿಗೆ ತಂದಿದ್ದಾರೆ. 10 ವರ್ಷ ಮೇಲ್ಪಟ್ಟಿನ ಮಕ್ಕಳಿಗೆ ನೀವು ಅಕೌಂಟ್ ಇತ್ತು ಅಂತಂದರೆ ಅವ್ರ ಹೆಸರಲ್ಲೂ ಕೂಡ ATM ಕಾರ್ಡ್ಗಳನ್ನು ಅಂದರೆ ಡೆಬಿಟ್ ಕಾರ್ಡ್ನ ತಗೋಬಹುದು. ಇದು ಸೆಕೆಂಡ್ ಒನ್ನು. ಮೂರನೇದು ಏನಪ್ಪ ಅಂತಂದರೆ eKYC. ನಿಮಗೂ ಕೂಡ ಗೊತ್ತಿದೆ, eKYC ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ತುಂಬಾ ಸ್ಟ್ರಿಕ್ಟಾಗಿ ರೂಲ್ಸ್ನ ಮಾಡ್ತಿದ್ದಾರೆ. eKYC ಅಂದರೆ ಏನಪ್ಪ ಅಂತಂದರೆ, ನಿಮ್ಮ ರೇಷನ್ ಕಾರ್ಡಿಗೆ ನಿಮ್ಮ ಆಧಾರ್ ಕಾರ್ಡ್ನ ಲಿಂಕ್ ಮಾಡೋದನ್ನೇ eKYC ಅಂತ ಅನ್ನೋದು. ಈಗ ಅದರಲ್ಲೂ ಕೂಡ ಕೆಲವು ಹೊಸ ಚೇಂಜಸ್ನ ತರ್ತಿದ್ದಾರಂತೆ. ಏನು ಚೇಂಜಸ್ ಅಂತ ಮೆನ್ಷನ್ ಮಾಡಿಲ್ಲ. ಒಟ್ಟಿನಲ್ಲಿ ಈ ಜುಲೈ 1ರಿಂದ ಕೆಲವು ಚೇಂಜಸ್ನ ತರ್ತಾ ಇದ್ದೀವಿ eKYCನಲ್ಲಿ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ನಮಗೆ ನೋಟಿಫಿಕೇಶನ್ ಬಂದ ತಕ್ಷಣ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ, ಏನೆಲ್ಲ ಚೇಂಜಸ್ನ ತಂದಿದ್ದಾರೆ eKYCಲಿ ಅಂದ್ಬಿಟ್ಟು. ಬಟ್ ಇವಾಗ ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ಕೆಲವು ಚೇಂಜಸ್ನ ತರ್ತಿದ್ದಾರಂತೆ eKYCಲಿ. ನೆಕ್ಸ್ಟ್ ಚೇಂಜಸ್ ಬಂದು ಟ್ರೈನ್ ಬಗ್ಗೆ. ಹೌದು, ಈಗ ಟ್ರೈನ್ ಟಿಕೆಟ್ ಕೂಡ ಜಾಸ್ತಿ ಪ್ರೈಸ್ ಮಾಡಿದ್ದಾರೆ. ಅದು ಬಿಟ್ಟು ಇನ್ನೊಂದು ಏನಪ್ಪ ಚೇಂಜಸ್ ಅಂತಂದರೆ, ಇನ್ನು ಮುಂದೆ ಲಗೇಜಿಗೂ ಕೂಡ ನಾವು ಎಕ್ಸ್ಟ್ರಾ ಚಾರ್ಜಸ್ನ ಪೇ ಮಾಡಬೇಕಾಗುತ್ತೆ. ಎಕ್ಸ್ಟ್ರಾ ಅಂದರೆ ಇವಾಗ ನೀವು ಎಕ್ಸಾಂಪಲ್ ಫ್ಲೈಟಲ್ಲಿ ಹೋಗ್ಬೇಕಂದ್ರೆ ಡೊಮೆಸ್ಟಿಕ್ಕಲ್ಲಿ ಇಷ್ಟೇ kg ಲಗೇಜ್ನ ತೊಗೊಂಡು ಹೋಗಬೇಕು, ಅಥವಾ ಇಂಟರ್ನ್ಯಾಷನಲ್ ಫ್ಲೈಟ್ಗೆ ಹೋಗ್ತಿದ್ದೀರಾ ಅಂದರೆ ಇಷ್ಟೇ kg limit ಅಂತ ಇತ್ತಲ್ಲ, ಇನ್ಮೇಲೆ ಟ್ರೈನಲ್ಲೂ ಕೂಡ ಈ ಥರ ಲಗೇಜ್ ನಲ್ಲೂ ಕೂಡ ರೂಲ್ಸ್ನ ತರ್ತಿದ್ದಾರೆ, ಇಷ್ಟೇ kg carry ಮಾಡಬೇಕು ಅಂತ. ಅದಕ್ಕಿಂತ ಎಕ್ಸ್ಟ್ರಾ ಲಗೇಜ್ ಇತ್ತು ಅಂತಂದರೆ 1 kgಗೆ ಇಷ್ಟು ಅಂತ ಏನೋ ಅಮೌಂಟ್ ಫಿಕ್ಸ್ ಮಾಡ್ತಾರೆ ಅನಿಸುತ್ತೆ. ನೀವು ಎಕ್ಸ್ಟ್ರಾ ಪೇ ಮಾಡಿ ನೀವು ಅಮೌಂಟ್ನ ಕಟ್ಟಬೇಕಾಗತ್ತೆ. ಇದು ಕೂಡ ಹೊಸ ರೂಲ್ಸು. ಹಾಗೆ ನೆಕ್ಸ್ಟ್ ನೀವು ಮತ್ತೆ ಇನ್ನೊಂದು ಏನು ಚೇಂಜಸ್ ಬಂದಿದೆ ಅಂದರೆ, ನೀವು ತತ್ಕಾಲಲ್ಲಿ ಟಿಕೆಟ್ ಬುಕ್ ಮಾಡ್ತಾ ಇದ್ದೀರಾ ಅಂತಂದರೆ ಕಂಪಲ್ಸರಿಯಾಗಿ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿರಬೇಕು. ಆಧಾರ್ ಕಾರ್ಡ್ ಲಿಂಕ್ ಆಗಿರೋ ಮೊಬೈಲ್ಗೆ OTP verification ಮಾಡಾದ್ಮೇಲೆ ನೀವು ತತ್ಕಾಲಲ್ಲಿ ಕೂಡ ಟಿಕೆಟ್ನ ಬುಕ್ ಮಾಡೋಕ್ಕೆ ಸಾಧ್ಯ. ಇದು ಕೂಡ ಈ ಜುಲೈ ತಿಂಗಳಿಂದನೇ ಅಪ್ಲಿಕೇಬಲ್ ಆಗುತ್ತೆ. ಇದ್ರ ಬಗ್ಗೆ ನಾನು ವಿಡಿಯೋ ಕೂಡ ಮಾಡಿ ತಿಳಿಸಿದ್ದೆ ನಾನು ನಿಮಗೆ. ಹಾಗೆ ಈ ತಿಂಗಳಲ್ಲಿ ಆಲ್ಕೋಹಾಲ್ ಪ್ರೈಸ್ ಕೂಡ ಡ್ರಾಪ್ ಆಗಿದೆ. ನೆಕ್ಸ್ಟ್ ಏನಪ್ಪ ಅಂದರೆ ಈ ಖಾತಾ. ಈ ಖಾತಾ ಬಗ್ಗೆ ಕೂಡ ಸಾಕಷ್ಟು ಅಡ್ವರ್ಟೈಸ್ಮೆಂಟ್ನ ನೀವು ಟೆಲಿವಿಷನಲ್ಲೂ ಕೂಡ ನೋಡ್ತಿರ್ತೀರ. ಹೌದು, ಈ ಖಾತಾ ಕಂಪಲ್ಸರಿ ಮಾಡ್ಯಾರೆ. ಅದರಲ್ಲಿ ಆನ್ಲೈನಲ್ಲಿ ಕೂಡ ಅಪ್ಲಿಕೇಶನ್ನ ಬಿಟ್ಟಿದ್ದಾರೆ. ನಿಮಗೆ ಈ ಖಾತಾ ಇಲ್ಲ ಅಂದರೆ ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ನ ಹಾಕೋಬೋದು. ನೆಕ್ಸ್ಟ್ ಹೊಸ ರೂಲ್ಸ್ ಏನಪ್ಪ ಬಂದಿರೋದು ಅಂದರೆ ಪ್ಯಾನ್ ಕಾರ್ಡ್ ಮೇಲೆ. ಹೌದು, ಪ್ಯಾನ್ ಕಾರ್ಡಲ್ಗೆ ಯಾರೆಲ್ಲ ಹೊಸಬ್ರು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ, ನಿಮಗೂ ಕೂಡ ಕೆಲವು ಹೊಸ ರೂಲ್ಸ್ನ ಅಪ್ಲೈ ಮಾಡಿದಾರಂತೆ. ಅದು ಯಾವ ಹೊಸ ರೂಲ್ಸ್ ಅನ್ನೋದು ಕೂಡ ಮಾಹಿತಿ ಬಂದಿಲ್ಲ. ಒಟ್ಟಿನಲ್ಲಿ ಯಾರೆಲ್ಲ ಹೊಸದಾಗಿ ಪ್ಯಾನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂತಿದ್ದೀರಾ, ನಿಮಗೆ ಕೆಲವು ಹೊಸ ರೂಲ್ಸ್ಗಳನ್ನ ಬಂದಿದೆಯಂತೆ. ಅದ್ರ ಬಗ್ಗೆ ಕೂಡ ಏನು ರೂಲ್ಸ್ ಅಂತ ಖಂಡಿತ ನಮಗೆ ಗೊತ್ತಾಗಿದ್ದ ಕೂಡಲೇ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಇಷ್ಟೆಲ್ಲ ಚೇಂಜಸ್ ಆಗಿದೆ. ಇದು ಜುಲೈ 1 ಅಂದರೆ ಇವತ್ತಿಂದ ಇದೆಲ್ಲ ಅಪ್ಲಿಕೇಬಲ್ ಆಗುತ್ತೆ.
I hope ನಿಮಗೆ ಈ ಮಾಹಿತಿಯಿಂದ ಸ್ವಲ್ಪನಾದರೂ ಹೆಲ್ಪ್ ಆಯಿತು, ಇನ್ಫಾರ್ಮೇಟಿವ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಾನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಏನೇ ಯೋಜನೆಗಳ ಬಗ್ಗೆ ಅಪ್ಡೇಟ್ ಆಗಿರ್ಬೋದು, ಮಾಹಿತಿ ಬಂದರೆ ಖಂಡಿತ ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.